ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ಒಂದು ನಿಮಗೆ ಅದ್ಭುತವಾದಂಥ ಮಂತ್ರ. ಈಗ ಎಷ್ಟೋ ಜನ ಇವಾಗ ಸ್ನೇಹಿತರಿರ್ತಾರೆ, ಸ್ನೇಹಿತರು ಇರೋರು ಚೆನ್ನಾಗಿರ್ತೀರ, ಸ್ನೇಹಿತರಾಗಿ ಚೆನ್ನಾಗಿದ್ದು ಒಬ್ಬರನ್ನ ಬಿಟ್ಟು ಒಬ್ರು ಇರೋಕ್ಕಾಗಲ್ಲ, ಒಬ್ಬರು ನೋಡದೆ ಒಬ್ರು ಇರೋಕ್ಕಾಗಲ್ಲ. ಅವ್ರಿಗೆ ಅವರು ನೀವು ಒಂದೇ ಜೀವ ಒಂದೇ ಪ್ರಾಣ ಅನ್ನೋ ಥರ ಇರ್ತೀರ. ಏನೋ ಒಂದು ಕಾರಣಾಂತರದಿಂದ ಅವ್ರಿಗೂ ನಿಮ್ರಿಗೂ ಒಂದು ದ್ವೇಷ ಬಂದ್ಬಿಡುತ್ತೆ. ಆ ದ್ವೇಷ ಬಂದಾಗ ನೀವು ಬೇರೆ ಅವ್ರು ಬೇರೆ, ನಿಮ್ಮ ಮೇಲೆ ದ್ವೇಷ ಬಂದು ದೂರ ದೂರ ಆಗೋಗ್ಬಿಡ್ತೀರ. ಆ ದೂಷ ದ್ವೇಷನ ನಾವು ಯಾವ ರೀತಿಯಾಗಿ ಅದನ್ನು ಪರಿಹಾರ ಮಾಡ್ಕೋಬೇಕು, ಅವ್ರನ್ನ ಯಾವ ರೀತಿಯಾಗಿ ನಾವು ನಾವು ಅವ್ರನ್ನ ವಶ ಮಾಡ್ಕೋಬೇಕು, ಅವ್ರ ಮನಸ್ಸನ್ನ ಯಾವ ರೀತಿಯಾಗಿ ಅವರ ದ್ವೇಷನ ನಾವು ತೊಳಿಬೇಕು, ಅವ್ರ ದ್ವೇಷನ ಯಾವ ರೀತಿಯಾಗಿ ಕರಗಿಸ್ಬೇಕು ಅನ್ನೋದಕ್ಕಾಗಿ ನಾವು ಒಂದು ಮಿತ್ರರನ್ನ ನಾವು ಯಾವ ರೀತಿ ವಶ ಮಾಡ್ಕೋಬೇಕು. ಹೆಂಗಸ್ರಾಗಲಿ ಗಂಡಸ್ರಾಗಲಿ, ನೀವು ಎಷ್ಟೋ ಜನ ಕೇಳ್ತಾ ಇದ್ರಿ, ನಾವು ಅವರು ತುಂಬ ಫ್ರೆಂಡ್ಶಿಪ್ಪಲ್ಲಿದ್ವಿ, ಅವರು ಇವಾಗ ನಮ್ಮ ಫೋನ್ ಮಾಡಿದ್ರು ಎತ್ತೋದಿಲ್ಲ, ಫೋನ್ ಮಾಡಿದ್ರೂ ಕೂಡ ಅವರು ನಮ್ಮನ್ನು ಫೋನಲ್ಲಿ ಮಾತಾಡಲ್ಲ, ತೆಗಿಯಲ್ಲ, ಸ್ವಿಚ್ ಆಫ್ ಮಾಡಿಬಿಡ್ತಾರೆ. ಎಷ್ಟೋ ಜನ ಹಿಂಗೆ ಕೇಳ್ತಿದ್ದೀರ. ಹೆಂಗಸ್ರಾಗಲಿ ಗಂಡಸ್ರಾಗಲಿ ಎಲ್ಲರಿಗೂ ಒಬ್ಬೊಬ್ಬರು ಫ್ರೆಂಡ್ಗಳು ಅಂತ ಇರ್ತಾರೆ. ಅವರು ಫ್ರೆಂಡ್ಗಳಿಗೆ ಅವ್ರ ಕಷ್ಟ ಸುಖ ಹಂಚ್ಕೊತಾ ಇರ್ತಾರೆ. ಅಂಥವ್ರಿಗೆ ಅವ್ರು ಏನೋ ಕಾರಣಾಂತರಗಳಿಂದ ನೀವು ಅವರು ದೂರ ಆಗ್ಬಿಟ್ಟಿರ್ತೀರ. ಅವ್ರನ್ನ ಯಾವ ರೀತಿಯಾಗಿ ನಾವು ಅವ್ರ ಮನಸ್ಸನ್ನ ನಾವು ತಿಳಿಪಡಿಸ್ಕೋಬೇಕು, ಅವ್ರ ಮನಸ್ಸನ್ನ ಯಾವ ರೀತಿಯಾಗಿ ನಮ್ಮ ಇಚ್ಛೆಗೆ ನಾವು ಅವ್ರನ್ನ ಕರಿಬೇಕು, ನಮ್ಮ ನಮ್ಮ ಹತ್ರಕ್ಕೆ ಅವ್ರನ್ನ ಯಾವ ರೀತಿ ಸೆಳೀಬೇಕು ಅನ್ನೋದಕ್ಕೆ ನಿಮಗೆ ಒಂದು ಮಂತ್ರ ಕೊಟ್ಟಿದ್ದೀನಿ. ಆ ಮಂತ್ರನ ನೀವು ಏನು ಮಾಡಬೇಕು ಅಂದರೆ, ನೀವು ಹಸುವಿನ ಸಗಣಿಯಿಂದ ಒಂದು ತ್ರಿಕೋಣಾಕಾರದಲ್ಲಿ ನೀವು ಸಾರಿಸ್ಬೇಕು. ನೀವು ಒಂದು ಹಸುವಿನ ಸಗಣಿಯಲ್ಲಿ ತ್ರಿಕೋಣ ಆಕಾರದಲ್ಲಿ ಸಾರಿಸ್ಬೇಕು. ಸಾರಿಸಿ ಅದರ ಅದರ ಮೂರು ಮೂಲೆಗಳಿಗೆ ನೀವು ಕುಂಕುಮ ಹಚ್ಚಬೇಕು. ಕುಂಕುಮ ಹಚ್ಚಬೇಕು. ಆ ಮೂರು ಗೆರೆಗಳಿಗೂ ತ್ರಿಕೋಣ ಆಕಾರವಾಗಿ ನೀವು ಸಗಣಿನ ಸಾರಿಸ್ಕೋಬೇಕು. ಸಾರಿಸ್ಕೊಂಡು ಕುಂಕುಮ ಅದನ್ನು ಮೂಲೆ ಮೂಲೆಗೂ ನಾಲ್ಕು ಮೂಲೆಗಳಿಗೂ ನೀವು ಕುಂಕುಮ ಹಚ್ಚಬೇಕು. ಕುಂಕುಮ ಹಚ್ಬಿಟ್ಟು ಗೆರೆಗಳ ಮೇಲೆ ಗೆರೆಗಳನ್ನು ನೀವು ಬರಿಬೇಕು. ಬರೆದು ಮಧ್ಯದಲ್ಲಿ ನೀವು ಯಾರನ್ನು ನೀವು ವಶ ಮಾಡ್ಕೋಬೇಕೋ ಆ ತ್ರಿಕೋಣ ಮಧ್ಯದಲ್ಲಿರುತ್ತಲ್ಲ, ಆ ತ್ರಿಕೋಣ ಮಧ್ಯದಲ್ಲಿ ನೀವು ಯಾರನ್ನ ವಶ ಮಾಡ್ಕೋಬೇಕೋ ವಶ ಮಾಡ್ಕೋಬೇಕೋ ನೀವು ಅವ್ರನ್ನ ಅವ್ರ ಹೆಸ್ರನ್ನ ನೀವು ಬರಿಬೇಕು. ನಿಮಗೆ ಯಾರು ವಶವಾಗಿರಬೇಕು, ಯಾರು ನಿಮ್ಮನ್ನು ಬಿಟ್ಟು ದೂರ ಆಗಿದ್ದಾರೋ, ಯಾರು ನಿಮ್ಮನ್ನು ಅಗಲಿ ದೂರ ಆಗಿರ್ತಾರೋ ಅವ್ರನ್ನ ನೀವು ಇಷ್ಟಪಡಬೇ ಪಡ್ತಾ ಇರ್ತೀರ. ಅವರು ಬರ್ತಾ ಇರೋದಿಲ್ಲ, ನಿಮ್ಮನ್ನು ಮಾತಾಡ್ತಿರಲ್ಲ, ನಿಮ್ಮನ್ನು ಮರ್ತೋಗ್ಬಿಟ್ಟಿರ್ತಾರೆ, ನಿಮ್ಮ ನಿಮ್ಮನ್ನು ನೋಡಿದ್ರೆ ನೆನಪಿನ ಶಕ್ತಿನೇ ಇರೋದಿಲ್ಲ. ಅಂಥವ್ರಿಗೆ ನೀವು ಸಗಣಿನ ತಗೊಂಡು ತ್ರಿಕೋಣ ಆಕಾರದಲ್ಲಿ ಸಗಣಿನ ಸಾರಿಸ್ಬಿಟ್ಟು ಮಧ್ಯದಲ್ಲಿ ನೀವು ಅವರ ಅವರ ನಿಮಗೆ ವಶವಾಗಿರೋ ವಶವಾಗಬೇಕಾಗಿರೋರ ಹೆಸರನ್ನ ನೀವು ಬರಿಬೇಕು. ಹೆಸರು ಬರೆದು ಮತ್ತು ಅದಕ್ಕೆ ನೀವು ಸಿಂಧೂರ ಹಚ್ಚಬೇಕು. ಸಿಂಧೂರ ಹಚ್ಚಿ ಏಕಾಗ್ರತೆಯಿಂದ ಹತ್ತು ಸಾವಿರ ಜಪ ಮಾಡಬೇಕು. ನೀವು ಅವ್ರ ಹೆಸರ ಮೇಲೆ ಸಿಂಧೂರನ ಸಿಂಧೂರದಲ್ಲಿ ನೀವು ಅದನ್ನು ಹಚ್ಚಬೇಕು. ಹೆಸರ ಮೇಲೆ ಸಿಂಧೂರನ ಹಚ್ಚಿ ಏಕಾಗ್ರತೆಯಿಂದ ಹತ್ತು ಸಾವಿರ ಜಪ ಮಾಡಬೇಕು. ನೀವು ನೀವು ಅದು ಮಾಡೋದ್ರಿಂದ ನಿಮಗೆ ಇಂಥ ಯಾರೇ ಎಂಥ ಮಿತ್ರರಾದ್ರೂ ಕೂಡ ನಿಮಗೆ ಇನ್ನೂ ಅದಕ್ಕಿಂತ ಹತ್ತು ಪಟ್ಟು ನೂರು ಆರು ಮಿತ್ರರು ನಿಮ್ಮ ಹತ್ರ ಬರ್ತಾರೆ. ನಿಮಗೆ ಇನ್ನೂ ಹೆಚ್ಚಾದಂಥ ಮಿತ್ರರು ನಿಮಗೆ ನೀವು ಮಾತ್ರ ಸಂಪಾದ ನೀವು ಸಂಪಾದನೆ ಮಾಡ್ತೀರಾ, ನಿಮ್ಮ ಹತ್ರ ಅವರು ವಶವಾಗಿ ಬರ್ತಾರೆ. ನೂರಾರು ಮಿತ್ರರು ನಿಮಗೆ ವಶವಾಗ್ತಾರೆ. ಇದರಿಂದ ನಿಮಗೆ ಇನ್ನೂ ಇನ್ನೂ ಅದ್ಭುತವಾದಂಥ ನಿಮಗೆ ಮಿತ್ರರ ಆಗಮನ ಆಗುತ್ತೆ. ಇಂಥ ಒಂದು ಅದ್ಭುತವಾದಂಥ ಇದು ಒಂದು ಮಂತ್ರ. ಈ ಮಂತ್ರನ ಮಾಡ್ಕೊಳ್ಳಿ. ಈ ಮಂತ್ರದಿಂದ ನೀವು ದೂರವಾಗಿರೋ ವ್ಯಕ್ತಿಗಳು ಯಾರೇ ಆಗಿರಲಿ, ಸ್ತ್ರೀಯರಾಗಿರಲಿ, ಪುರುಷರಾಗಿರಲಿ, ನಿಮ್ಮ ಸ್ನೇಹಿತರನ್ನ ನೀವು ಆಕರ್ಷಣೆ ಮಾಡಬೇಕು ಅಂದರೆ, ನಿಮ್ಮನ್ನು ಮರೆತು ದೂರ ಆಗಿರೋರನ್ನ ನೀವು ಕ ಅವ್ರನ್ನ ನಿಮ್ಮ ಬಳಿಗೆ ಸೆಳಿಬೇಕು ಅಂದರೆ ಈ ಮಂತ್ರನ ಹತ್ತು ಸಾವಿರ ಜಪ ಮಾಡಿದ್ರೆ ನೀವು ಅದನ್ನು ಒಂದು ಶ್ರದ್ಧಾಭಕ್ತಿಗಳಿಂದ ಮಾಡಬೇಕು, ನಂಬಿಕೆ ಇಟ್ಟು ಮಾಡಬೇಕು. ನಂಬಿಕೆ ಇಲ್ಲದೆ ಮಾಡೋದ್ರಿಂದ ಅಯ್ಯೋ ಇದೆಲ್ಲ ಆಗುತ್ತಾ, ಇದು ನಡೀತೈತಾ ಅಂದರೆ ಇದು ಆಗೋದಿಲ್ಲ. ನಂಬಿಕೆಯಿಂದ ಮಾಡಿ. ನಂಬಿಕೆಯಿಂದ ನೀವು ಮಾಡೋದ್ರಿಂದ ನಿಮಗೆ ನಿಮ್ಮ ಸ್ನೇಹಿತರು ನಿಮ್ಮನ್ನು ಬಿಟ್ಟು ಹೋಗಿರೋರು ನಿಮ್ಮ ಹತ್ರ ಬರ್ತಾರೆ. ಈ ಮಂತ್ರ ಹೇಳುವಾಗ ನಿಮ್ಮ ನೀವು ಶ ನಿಮ್ಮ ಅವರು ಯಾರನ್ನ ಬೈ ಇಷ್ಟಪಡ್ತಿದ್ದೀರೋ ಅವ್ರ ಹೆಸರನ್ನ ನೀವು ಹೇಳ್ಕೋಬೇಕು. ಹೆಸರು ಹೇಳ್ಕೊಂಡು ನಿಮ್ಮ ಹತ್ರ ಆಗಬೇಕು, ನಮ್ಗೆ ಅವರು ನಮಗೆ ಶೀಘ್ರವಾಗಿ ನಮ್ಮಲ್ಲಿ ಬಂದು ಅವರು ನಮಗೆ ಬೇಗ ಶೀಘ್ರವಾಗಿ ನಮ್ಮಲ್ಲಿ ಬರಬೇಕು, ನಾವು ಅವರು ನಾವು ಮುಂಚೆ ಯಾವ ರೀತಿಯಾಗಿದ್ವೋ ಆ ರೀತಿಯಾಗಿ ನಾವು ಅವರು ಒಂದಾಗಿರಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಈಗ ಹೇಳ್ಕೊಂಡು ನೀವು ಮಂತ್ರ ಜಪ ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಜಪ ಮಾಡುವಾಗ ಇದೇ ನೆನಪಿರಬೇಕು. ಮನಸ್ಸಿನಲ್ಲಿ ನೀವು ಅವರು ಹೆಂಗಿದ್ರಿ, ಯಾವ ಚೆನ್ನಾಗಿದ್ರಿ, ಹೆಂಗಿ ಓಡಾ ಒಡನಾಟದಲ್ಲಿದ್ರಿ ಅನ್ನೋ ಮನಸ್ಸನ್ನು ಭಾವನೆಯಲ್ಲಿ ಇಟ್ಕೊಂಡು ಮಂತ್ರ ಮಂತ್ರ ಜಪ ಮಾಡ್ತಾಯಿರಿ. ಅವ್ರು ಬಂದರು ನನ್ನ ಹತ್ರ ಮಾತಾಡ್ತಿದ್ದಾರೆ, ಇವಾಗ ನಾವು ಇಬ್ಬರು ಕ್ಲೋಸ್ ಆಗಿದ್ದೀವಿ, ನಾವು ನಾನು ಇವಾಗ ಚೆನ್ನಾಗಿದ್ದೀನಿ ಅನ್ನೋ ರೀತಿಯಲ್ಲಿ ಭಾವನೆ ಮಾಡ್ಕೊಂಡು ಮಂತ್ರ ನೆನೆಸ್ಕೊಳ್ತಾ ಇರಬೇಕು. ಅವರು ನೀವು ಚೆನ್ನಾಗಿರೋ ಥರ ಆ ಥರ ಹೇಳ್ಕೊಂಡು ಹೇಳ್ಕೊಂಡು ಮಂತ್ರ ಹೇಳ್ಕೊಳ್ಳಿ. ಅತಿ ಶೀಘ್ರದಲ್ಲೇ ದೂರವಾಗಿರೋ ವ್ಯಕ್ತಿಗಳು ನಿಮ್ಮ ಬಳಿ ಬಂದು ಸೇರ್ಕೊತಾರೆ. ಆ ರೀತಿಯಾದಂಥ ಒಂದು ಅದ್ಭುತವಾದಂಥ ಮಂತ್ರ ನಿಮಗೆ ಇದು ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.